Audio Jungle. Audio Jungle.
ಕೊಪ್ಪಳದಲ್ಲಿ ಹಿಂಗಾರಿ ಬಿತ್ತನೆ ಕಾರ್ಯ ಆರಂಭ. ರಾಜ್ಯದಾದ್ಯಂತ ಜುಲೈ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ಸತತವಾಗಿ ಸುರಿದ ಮುಂಗಾರು ಮಳೆಗೆ ಅತಿವೃಷ್ಟಿಯಿಂದ ಬೆಳೆ ಕಳೆದುಕೊಂಡ ರೈತರು ಕಂಗಾಲಾಗಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಿಂಗಾರು ಮಳೆಗೆ ಜಿಲ್ಲೆಯ ರೈತರು ಹವಾಮಾನದ ಆಧಾರಿತ ಮೇಲೆ ಬೆಳೆಯುವ ಬಿಳಿ ಜೋಳ ಕಡಲೆ ಬಿತ್ತನೆ ಕಾರ್ಯ ಜೋರಾಗಿ ನಡೀತಾ ಇದೆ. ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರು ಹಿಂಗಾರು ಮಳೆಗಾದರೂ ಚೆನ್ನಾಗಿ ಬೆಳೆ ಬರಬೇಕು ಅಂತ ಉಲ್ಲಾಸದಿಂದ ಇದ್ದಾರೆ. ಈ ವೇಳೆ ಕಳೆದ ಲೋಕಸಭಾ ಚುನಾವಣೆ ಮುನ್ನವೇ ಕೇಂದ್ರ ಸರ್ಕಾರ ರೈತರಿಗೆ ಬರ ಪರಿಹಾರ ಹಾಕಲು ಮೂರುವರೆ ಸಾವಿರ ಕೋಟಿ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ಹಾಕುವ ಬರ ಪರಿಹಾರದ ಹಣವನ್ನು ರೈತರ ಖಾತೆಗೆ ನಯಾ ಪೈಸೆ ಹಾಕದೇ ಇರುವ ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಕೊಪ್ಪಳದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಬಿಡುಗಡೆ ಮಾಡಲಾಗಿದೆ ಅಂತ ಸಭೆಯಲ್ಲಿ ಭರ್ಜರಿ ಭಾಷಣ ಮಾಡಿದರು. ಆದರೆ ಜಿಲ್ಲೆಯ ರೈತರು ಹೆಸರು ಬೆಳೆ ಹಾಳಾದ ಬೆಳೆ ಪರಿಹಾರಕ್ಕಾಗಿ ನಯಾ ಪೈಸೆದಷ್ಟು ಹಾಳಾದ ಬೆಳೆ ಪರಿಹಾರ ಕೂಡಲು ಹಿಂದೇಟು ಹಾಕ್ತಾ ಇರುವ ಸರ್ಕಾರದ ವಿರುದ್ಧ ಈ ಸಂದರ್ಭದಲ್ಲಿ ಗ್ರಾಮದ ರೈತ ನಿಂಗಪ್ಪ ಅವರು ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಜೊತೆಗೆ ಎರೆಹಂಚನಾಳ ಗ್ರಾಮದ ರೈತ ನಿಂಗಪ್ಪ ಅವರು ಈ ಸಂದರ್ಭದಲ್ಲಿ ಹಿಂಗಾರು ಬಿತ್ತನೆ ಮಾಡಿದ ಕಡಲೆ ಸೇರಿದಂತೆ ಇತರೆ ಬೆಳೆಗಳ ಇನ್ನು ಮುಂದೆ ಕೀಟನಾಶಕ ಔಷಧಿಯನ್ನು ಸಿಂಪಡಿಸಲು ಅರ್ಧ ಬೆಲೆಗೆ ಸರಿಯಾದ ಸಮಯಕ್ಕೆ ಒದಗಿಸಬೇಕು ಅಂತ ಆಗ್ರಹಿಸಿದರು. ರೈತರು ಹಿಂಗಾರು ಬಿಳಿ ಜೋಳ ಕಡಲೆ ಗೋಧಿ ಕುಸುಬೆ ಬಿತ್ತನೆ ಕಾರ್ಯ ಕಂಪ್ಲೀಟ್ ಆದ ನಂತರ ಭೂಮಿಗೆ ಒಂದು ಮಳೆ ಆಗಬೇಕು, ಭೂಮಿ ಒಂದ್ಸಲ ತೇವಾಂಶ ಆದರೆ ಮುಂದೇನು ಮಳೆ ಅವಶ್ಯಕತೆ ಇರೋದಿಲ್ಲ. ಹೀಗೆ ಹಿಂಗಾರು ಬೆಳೆಗಳು ಚಳಿಗಾಲದ ಒಳ್ಳೆ ಹವಾಮಾನದ ಆಧಾರಿತ ಮೇಲೆ ಹಿಂಗಾರು ಬೆಳೆಗಳು ಚೆನ್ನಾಗಿ ಬರ್ತವೆ ಅಂತ ಹೇಳಿದ್ರು. ಒಂದು ವೇಳೆ ಚಳಿಗಾಲದ ವೇಳೆಯಲ್ಲಿ ಪಡುಗಾಳಿ, ಮೂಡುಗಾಳಿ, ಹೆಚ್ಚಿನ ಚಳಿಗಾಳಿ ಮೂರು ಹವಾಮಾನಗಳಿಂದ ಗಾಳಿ ಶುದ್ಧವಾಗಿ ಬೀಸಿದ್ರೆ ಹಿಂಗಾರು ಬೆಳೆಗಳು ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಎಲ್ಲ ಗಾಳಿಯು ಶುದ್ಧವಾಗಿ ಬೀಸಬೇಕು, ಅಂದಾಗ ಮಾತ್ರ ಹಿಂಗಾರಿ ಬೆಳೆಗಳು ನಮ್ಮ ಕೈಗೆ ಸೇರುತ್ತವೆ ಅಂತ ಗ್ರಾಮದ ರೈತ ನಿಂಗಜ್ಜ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ.
ಅದು ಒಂದೊಂದು ತೂಲು ಅಡವ.
ರಾಜ್ಯಾದ್ಯಂತ ಮುಂಗಾರಿ ಅಂತ ಹಾಳಾಗಿ ಬೆಳೆ ಅಷ್ಟು ಬೆಳೆಗಳು ಹಾಳಾದವು ಹಾಳಾದವು ಅವಾಗ ಸರ್ಕಾರ ಅದಕ್ಕೆ ಯಾವ್ದಕ್ಕೂ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಪರಿಹಾರ ಕೊಡ್ತು ಕೊಡ್ತು ಅಂತ ಕಾಲ ಹರಣ ಮಾಡ್ತಾರೆ ಹೊರತಾಗಿ ಇನ್ನೂ ಅವ್ರು ಪರಿಹಾರ ಕೊಡಕ್ಕೆ ಸರ್ಕಾರ ಮುಂದೆ ಬಂದಿಲ್ಲ. ಈಗ ಹಿಂಗಾರಿ ಕಡ್ಲಿ, ಗೋಧಿ, ಕುಸುಬಿ, ಜೋಳ, ಇನ್ನು ಇನ್ನಿತರ ಗೋಧಿ ಅಷ್ಟನ್ನು ಬಿತ್ತ ಬಿತ್ತನೆ ಕಾರಣ ಚಾಲುವಾಗ್ಯಾವು. ಈ ಒಂದು ಬಡ ರೈತರು ಏನಾಗುತ್ತಂದ್ರ ದೊಡ್ಡ ರೈತರಿಂದ ಸಾಲ ತೆಗೆದು ಬೀಜ ಗೊಬ್ಬರಕ್ಕ ಇದನ್ ಮಾಡ್ಕೊಂಡ್ ಮುಂದಲ ಕಡೆಗೆ ಇವತ್ತು ನಾವು ಏ ಅದ್ರಾಗಂತೂ ಶ- ಹಾಳಾಗಿವಿ. ಇದ್ರಾಗಾರ ಏನೋ ಒಂದ್ ಹಿಂಗಾರಿ ಬೆಳೆಗಾರ ಬೆಳೆ ಬೆಳ್ಕೊಳಣ ಅಂತಂದು ಅದಕ್ಕೂ ಬೀಜ ಗೊಬ್ಬರಕ್ಕ ಸಾಲ ಮಾಡಿ ಒಂದು ಸಾಲ ಸೋಲ ಮಾಡಿ ಬಿ- ಬಿತ್ತನೆ ಕಾರ್ಯ ಜೋರ ನಡೆದೈತಿ. ನಾವು ಕೊಪ್ಪಳ ಜಿಲ್ಲಾದ್ಯಂತ ನಡೆದೈತಿ. ಆಮೇಲೆ ಇನ್ನೇನು ಅವಕ್ಕೆ ಶೀಘ್ರದಲ್ಲಿ ಕೊಪ್ಪಳ ಜಿಲ್ಲೆಯ ಒಂದು ಸ- ಸಚಿವರಾತು, ತಂಗ ಶಿವರಾಜ್ ತಂಗಡಿಗಾರಾತು, ಬ- ಸ್ಥಳೀಯ ನಮ್ಮ ಶಾಸಕ ರಾಯರೆಡ್ಡಿ ಅವರಾತು, ಇನ್ನೂ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಈಗ ನೋಡ್ರಿ, ಹಿಂದ ಇದು ಒಂದು ಬರ ಪರಿಹಾರ ಏನ್ ಮಾಡಿದ್ರು, ಆ ಇದನ್ನ ಕೇಂದ್ರ ಸರ್ಕಾರ ಚುನಾವಣೆ ಮುನ್ನೆ ಬರ ಪರಿಹಾರ ಹಾಕ್ರಂತ ಬ- ಹಾಕಿದ್ರ ಅದನ್ನ ಸತ್ಯ ಕೊಟ್ಟಿಲ್ಲ ಅವರು. ಇದನ್ನಾರ ಒಂದು ಕೊ- ಕೊಡ್ಬೇಕ, ಶೀಘ್ರದಲ್ಲಿ ಪ- ಕೊಡ್ಬೇಕು, ಪ- ಪರಿಹಾರ ಕೊಡ್ಬೇಕಂತ ನಾನು ಈ ಮಾಧ್ಯಮ ಮೂಲಕ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅನ್ನಪ್ಪ.
ಕೃಷಿ ಬಿತ್ತಾಕತ್ತೇವ್ರಿ, ಕಡ್ಲಿ ಬಿತ್ತೇವ್ರಿ, ಜೋಳ ಬಿತ್ತೇವಿ. ಸಾಲ ಮಾಡಿ ಮಾಡಿ ಮಾಡಾಕತ್ತೇವ್ರಿ. ಮುಂಗಾರಿನೂ ಹೋತ್ರಿ, ಹಿಂಗಾರಿ ಇದು ಏನೋ ಬರ್ತೈತೆ ಅನ್ನೋದಕ್ಕ ಮತ್ತೊಬ್ರ ಕಡೆ, ರೈತರ ಕಡೆ ಸಾಲ ಇಸ್ಕೊಂಡು ಜೀವನ ನಡ್ಸಾಕತ್ತೇವ್ರಿ. ಮುಂದ ಹೆಂಗೋ ಏನೋ ರೈತರಿಗೆ ಏನ್ ಮಾಡ್ತಾರೋ ದೈವ, ಹೆಂಗ್ ಮಾಡ್ತಾರ ನೋಡ್ರಿ. ಇವ್ರ M L A, M P R ಏನಾರ ಒಟ್ಟು ಸಹಾಯ ಅನುದಾನ ಮಾಡಿದ್ರ ಒಟ್ಟು ಕೃಷಿ ಇದ್ರಾಗ ನಾವು ಒಂದು ಬದುಕ್ತೇವಿ, ಒಟ್ಟು ಒಂದು ತುತ್ತು ಅನ್ನ ಉಣ್ತೇವ್ರಿ. ಏನೋ ಒಂದು ಸಹಾಯ ಧನಗಳನ್ನು ಮಾಡಿ ಕೊಡುವಂಗ ಒಟ್ಟು ನೀವು ಒಟ್ಟು ಪ್ರೋತ್ಸಾಹ ಕೊಡ್ರಿ, ನೀವು ಒಟ್ಟು ಒಟ್ಟು ಆಸರ ಮಾಡ್ರಿ, ನಮ್ಮ ಜೀವನಕ್ಕೆ ಒಂದು ದಾರಿ ತೋರ್ಸ್ರಿ. ಈಗ ಅಂಕರ್ ಈ ತರ ಆಗೈತ್ರಿ. ಇದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣುವಂತದ. ಇದು ನಮ್ದ ಒಬ್ರದ ಅಲ್ಲ, ಎಲ್ಲ ಇದು ಇಡೀ ಜಗತ್ತಿಗೆ ಈ ನಡೆಯಕತ್ತೈತ್ರಿ ಇದು. ಅಂತ ಈ ತರ ಮಾಡಕತ್ತಿದ್ರ, ಈ ತರ ಆಗಕತ್ತಿದ್ರ ಜೀವನ ನಡ್ಸೋದು ಹೆಂಗ್ರಿ ನಾವು ರೈತರು? ಎಲ್ಲೋ ಸಾಲ ಮಾಡಿ ಮಾಡಿ ತಂದು.
ತಮ್ಮ ಹೆಸರು?
ನಿಂಗಪ್ಪ.
ಮುಂಗಾರಿ ಅಂತ್ರ ಹಾಳಾತ್ರಿ. ಹಿಂಗಾರಿ ಯಾರ ಬೆಳ್ಕೋಬೇಕಂತ ಸಾಲ ಮಾಡಿ ಗೋಧಿ, ಕಡ್ಲಿ, ಜೋಳ, ಕುಸ್ಬಿ ಬಿತ್ತಾಕತ್ತೀವಿ. ಈಗ ಒಂದು ನಾಲ್ಕು ದಿನ ಆತು. ಹ್ಞೂ ರೀ.
ತಮ್ಮ ಹೆಸರು?
ನಿಂಗಜ್ಜ ಅಂತ.